Hello farmers, welcome to my channel. Subscribe ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಒಂದೇ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಲೈಕ್ ಕೊಡ್ರಿ ಗುರು, ಲೈಕ್ ಕೊಟ್ರೆ ಏನಾಗಲ್ಲ. ಇವತ್ತು ಬಂದು third quality price, third quality Nashik tomato 20 kg box, 20 kg box 80 to 120 ಗಂಟ ಹೋಗಿದೆ. 80 ರೂಪಾಯಿಂದ 120 ರೂಪಾಯಿ ಗಂಟ ಹೋಗ್ತಿದೆ ಥರ್ಡ್ ಕ್ವಾಲಿಟಿ. ಇನ್ನು ಸೆಕೆಂಡ್ ಕ್ವಾಲಿಟಿ ನೋಡಕ್ ಬಂದರೆ 150 ರೂಪಾಯಿಂದ 200 ರೂಪಾಯಿ ಗಂಟ ಹೋಗ್ತಿದೆ. 150 to 200 ಗಂಟ ಹೋಗ್ತಿದೆ ಸೆಕೆಂಡ್ ಕ್ವಾಲಿಟಿ. ಇವತ್ತು ಬಂದು ಮಳೆ ಆಗ್ತಿದೆ ಆಲ್ಮೋಸ್ಟ್. ಅಂದರೆ ಹೈದರಾಬಾದು ಮತ್ತು ನಾಸಿಕ್, ಮಹಾರಾಷ್ಟ್ರ, ಅದೇ ಉತ್ತರ ಭಾರತ ಫುಲ್ ಮಳೆ ಆಗ್ತಿದೆ. ಏನಾದ್ರು ಹಾಗೆ ಮಳೆ ಆಗಿ ಮಾಲ್ ಡ್ಯಾಮೇಜ್ ಆದರೆ ರೈಟ್ ಆಗೋ ಚಾನ್ಸಸ್ ಇದೆ, ಇಲ್ಲಾಂದ್ರೆ ಭಾಳ ಕಷ್ಟ. ಇದು ಫಸ್ಟ್ ಕ್ವಾಲಿಟಿ ಬಂದು 250 ರೂಪಾಯಿಂದ 300 ರೂಪಾಯಿ ಗಂಟ ಹೋಗಿದೆ. Top and top quality 250 to 300 rupees ಗಂಟ ಹೋಗಿದೆ. ಟಾಪ್ ಕ್ವಾಲಿಟಿ ಅಷ್ಟೇ ಹೋಗ್ತಿರೋದು. ಅಂದರೆ ನಾಸಿಕಲ್ಲಿ ಹೆವಿ ನಾಟಿ ಮಾಡಿದ್ದಾರೆ ಟೊಮೊಟೊನ. ನೋಡೋಣ.